ಕನ್ನಡ ಸಾಹಿತ್ಯವನ್ನ ಈ ಮಟ್ಟಕ್ಕೆ ಬೆಳೆಸಿದಂತ ನಾರಾಯಣವರ ನೆನಪು ಎಲ್ಲ ಸಂದರ್ಭದಲ್ಲಿ ಕೂಡ ಆಗ್ತಾ ಇತ್ತು. ಮಂಡ್ಯದಲ್ಲಿ ನಡೀತಾ ಇದೆ ಎಂತ ದೌರ್ಭಾಗ್ಯ ನಮ್ದು ಅಂದ್ರೆ, ಮಂಡ್ಯದಲ್ಲಿ ನಡೀತಾ ಇದ್ದಾಗ ನಾರಾಯಣವ್ರನ್ನ ನೆನಪನ್ನು ಮಾಡಿಕೊಳ್ಳಿ. ಅವತ್ತು ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನ, ಇಪ್ಪತ್ತೈದು ಸಾವಿರ ರೂಪಾಯಿ ಇದ್ದಂತ ಅನುದಾನವನ್ನ ಎಪ್ಪತ್ತೈದು ಸಾವಿರಕ್ಕೆ ಏರಿಸುವ ಸಂದರ್ಭದಲ್ಲಿ ಶಂಕರಗೌಡರು ಪ್ರಮುಖ ಪಾತ್ರ ವಹಿಸಿದ್ರು, ಶಿಕ್ಷಣ ಸಚಿವರಾಗಿದ್ದರು. ಅವ್ರದ್ದೊಂದು ಕಟೌಟ್ ಇಲ್ಲ. ಎಂತ ಸಂಸ್ಕೃತಿಗೆ ಹೋಗಿದ್ದೀವಿ ಈಗ ನಾವು ಅಂದ್ರೆ, ತಕ್ಷಣದ ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ಆರಾಧಿಸ್ತಕ್ಕಂಥದ್ದು, ಅವರನ್ನ ಓಲೈಸ್ತಕ್ಕಂಥದ್ದು, ಅವರ ಕಾಲ್ನೆಕ್ಕುವ ಮಟ್ಟಕ್ಕೆ ನಾವೆಲ್ಲ ಹೊರಟೋಗಿದ್ದೀವಿ. ದಯವಿಟ್ಟು ಬೇಸರ ಮಾಡಿಕೊಂಡು ಹೇಳ್ತಾ ಇದ್ದೇನೆ. ಈ ಕೈಲಾಸಂ ನೆನಪು ಬರ್ತಾರೆ ಸತ್ಯನಾರಾಯಣ. ಒಳಗಡೆ ಹಾಲನ್ನ ಕಾಯಿಸಿ ಬನ್ನಿ, ಕೂತ್ಕೊಳ್ಳಿ, ಚೇರಿದೆ, ಮೆತ್ತನೆ ಹಾಸಿಗೆ ಹಾಸಿದ್ದೀನಿ, ಬನ್ನಿ, ಒಂದಿಷ್ಟು ಹಾಲು ಕೊಡ್ತೀನಿ, ಕೂತ್ಕೊಳ್ಳಿ, ಆಮೇಲೆ ಎಲೆ ಅಡಿಕೆನೂ ಕೊಡ್ತೀನಿ, ಅದನ್ನ ಹಾಕೊಂಡು ಒಂದಷ್ಟು ಕೂತಿದ್ದು ನೀವು ನನಗೆ ಸಲ್ಲಿಸಬಹುದಾಗಿರ್ತಕ್ಕಂಥ ಕಾಣಿಕೆ ಅನ್ನೋದು ಒಂದಿಷ್ಟು ಲೆಕ್ಚರ್ ಕೊಡ್ತೀನಿ. ಲೆಕ್ಚರ್ ಅಂದ್ರೆ ಆಗ ನಾಟಕ, ಹೊಸಾಲೆಯ ನಾಟಕಗಳು, ಲೆಕ್ಚರ್ ಕೊಡ್ತೀನಿ, ಅದೊಂದಷ್ಟು ಕೇಳ್ಕೊಂಡು ಹೋಗಿ ಅಂದ್ರೆ ಹಾಲನ್ನು ಕುಡಿದ್ರು, ಎಲೆ ಅಡಿಕೆನೂ ಹಾಕೊಂಡ್ರು, ಕೊನೆ ಕ್ಯಾಕರ್ಸ್ ಮಕ್ಕಳು ಗೊತ್ಬಿಟ್ಟು ಹೊಂಟೋದ್ರು ಅಂತ. ಅಂತ ಪರಿಸ್ಥಿತಿಯಲ್ಲಿ ಮತ್ತೆ ನಾವಿದ್ದೀವಿ. ಇದನ್ನ ನಲವತ್ತಾರರ ಸಂದರ್ಭದಲ್ಲಿ ಆಡದಂತ ಮಾತು. ಟೊಳ್ಳುಗಟ್ಟೆ ನಾಟಕ ಅನ್ನುವಂಥದ್ದು ಆಗ್ತಾನೆ ಅದು ಹವ್ಯಾಸ ನಾಟಕ ಬರ್ತಾ ಇತ್ತು. ಆಗ ನಾಟಕ ಅಂದ್ರೆ ಈಗಲೂ ಕೂಡ ಸಾಮಾಜಿಕ ನಾಟಕಗಳನ್ನ ಮಳ್ಳಿಯವರು ಆ ಒಂದು ಪರಿವರ್ತನೆಯ ಸಂದರ್ಭದಲ್ಲಿ, ಪರಿವರ್ತನೆಯ ಸಂದರ್ಭ ಅದು ಅಂದ್ರೆ ಸಾಮಾಜಿಕ ವಿಷಯಗಳನ್ನ, ಸಾಂಸಾರಿಕ ವಿಷಯಗಳನ್ನ ನಾಟಕದ ವಸ್ತುವಾಗಿ ಮಾಡಿಕೊಂಡು ನಾವು ಈಗ ನಾವು ಮತ್ತೆ ಅದನ್ನ ಮರುಕಳಿಸ್ಕೊಂಡು ನಮ್ಗೆ ಅಪ್ಲೈ ಮಾಡ್ಕೊಳ್ಬೇಕಾಗಿದೆ. ಡ್ರಾಮಾ ಜೂನಿಯರ್ನ ಯಾರೋ ಒಬ್ಬನ ಇವನ್ನ ಕರೆದು ಬಿಟ್ಟಿದ್ರೆ ಇಷ್ಟೊತ್ತಿಗೆ ತುಂಬಿ ತುಳುಕಾಡ್ಬಿಡೋದು, ಅಂಗಿ ಎಲ್ಲ ಹರ್ಕೊಬಿಡೋರು ನಮಸ್ಕಾರ ಮಾಡೋದಕ್ಕೆ, ಕಾಲು ಬೀಳೋದಕ್ಕೆ. ಅಥವಾ ಯಾವನೋ ಒಬ್ಬ ರಾಜಕಾರಣಿಯನ್ನು ಕರೆದು ಬಿಟ್ಟಿದ್ರೆ ಇಷ್ಟೊತ್ತು ತುಂಬ ಒಂದು ಇನ್ನೂರು ಜನ ಬಂದ್ಬಿಡೋರು. ಅವ್ರು ಹೊರಟೋದ ತಕ್ಷಣ ಇನ್ನೂರು ಜನ ಖಾಲಿ ಆಗ್ಬಿಡೋರು. ಇಂಥ ಮನಸ್ಥಿತಿಗೆ ನಾವೆಲ್ಲ ಒಳಗಾಗಿದ್ದೀವಿ ಅಂತ ವಿಷಾದ ಆಗ್ತದೆ. ಆದ್ರೆ ಇವತ್ತು ಸತ್ಯನಾರಾಯಣ ಅವರು ನಮ್ಮ ಮೇಲೆ ಬಹಳ ಪ್ರೀತಿಯಿಂದ ಆ ಬೆಂಗಳೂರಿನಿಂದ ಬಂದಿದ್ದಾರೆ. ಒಂದು ಸಂತೋಷ ಸಂಗತಿ ಅಂತಂದ್ರೆ ಏನು ಅಂತಂದ್ರೆ, ನಲವತ್ತಾರು ಐವತ್ತಾರರಲ್ಲಿ ರಾಮಾಯಣ ದರ್ಶನ ಬಗ್ಗೆ ವಿದ್ಯಾರ್ಥಿ ಆಗಿದ್ದಾಗಲೂ ನೋಡಿದ್ದೀನಿ, ಅಧ್ಯಾಪನ ಆಗಿದ್ದು ನೋಡಿದ್ದೀನಿ. ರೈತ ಸಭಾಂಗಣ ಕಿಕ್ಕಿರಿದು ತುಂಬ್ತಾ ಇತ್ತು. ರಾಮಾಯಣ ದರ್ಶನ ಗಮಕ ವಾಚನ ವಾಚನ ಸ್ಪರ್ಧೆ ಮಾಡ್ತಾ ಇದ್ರು. ನಾನು ಎರಡ್ ಸಾವಿರದ ಏಳರಲ್ಲಿ ಬಂದ ಮೇಲೆ ಹಣವನ್ನು ಜಾಸ್ತಿ ಮಾಡಿ ಸ್ಪರ್ಧೆ ಮಾಡ್ತಾ ಹೋದ್ರೆ ಪೇಲವಾಯಿತು. ಹೋಗ್ಲಿ, ಹಾಗಾದ್ರೂ ಬೇಡ, ನಮ್ಮ ಜನ ಐವತ್ತೈದು ಜನ ಬದಲಾವಣೆಯಾಗಿದೆ. ನಮ್ಮ ಯುವಕರು ಇವತ್ತು ಅದು ಯಾವುದೂ ಬೇಕಾಗಿಲ್ಲ, ನಾವೆಲ್ಲ ದಾಸರಾಗ್ಬಿಟ್ಟಿದ್ದೀವಿ. ನನಗೆ ಬಹಳ ನೋವಾಗ್ತಾ ಇದೆ. ನಾವೆಷ್ಟು ದಾಸರಾಗಿದ್ದೀವಿ ಅಂತಂದ್ರೆ ನಮ್ಮನ್ನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ಆತ್ಮಪ್ರತ್ಯಯವನ್ನು ಕಳ್ಕೊಂಡಿದ್ದೀವಿ. ರಾಮಾಯಣವನ್ನು ಓದ್ತೀವಿ, ಮಹಾಭಾರತವನ್ನು ಓದ್ತೀವಿ, ಮರ್ಯಾದ ಪುರುಷೋತ್ತಮ ಅಂತ ಕರೀತೇವೆ ರಾಮನನ್ನ. ಆತ್ಮಪ್ರತ್ಯಯವನ್ನ ನಮ್ಮ ವಾನರನಾಗಿದ್ದಂತ ಹನುಮಂತ ವಾನರ ಅವನು ಹನುಮಂತ ತನಗೆ ನೋವಾಯ್ತು, ನನಗೆ ನಾನು ದೂತನಾಗಿ ಬಂದು ನನಗೆ ವೇದಿಕೆಯನ್ನು ಕೊಡ್ಲಿಲ್ಲ ಅಂತೇಳಿ ಟಕ್ ಅಂತ ಬಾಲವನ್ನು ಸುತ್ತಕೊಂಡು ಅವನಿಗಿಂತ ಎತ್ತರ ಕೂತ್ಕೊಂಡ್ಬಿಡ್ತಾನೆ. ಲಂಕೆಯಲ್ಲಿ ರಾವಣ ದೂತನಿಗೆ ಮರ್ಯಾದೆ ಕೊಡ್ಬೇಕು, ಕೊಡ್ಲಿಲ್ಲ ಅಂದ ತಕ್ಷಣ ಹೋಗಲ್ಲ ನಿನಗೇನು ಅಂತ ಹೇಳ್ಬಿಟ್ಟು ಅವ್ನು ಸಿಂಹಾಸನಕ್ಕಿಂತ ಎತ್ತರ ಬಾಲ ಸುತ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಅದು ಆತ್ಮಪ್ರತ್ಯಯದ ಮಾತು. ಆತ್ಮಪ್ರತ್ಯಯವನ್ನು ನಾವು ಇಟ್ಕೊಂಡಿದ್ದೇವೆ. ಒಬ್ಬ ವಾನರನಾಗಿರ್ತಕ್ಕಂಥವನಿಗೆ, ಅವನಿನ್ನು ಮಾನವನಾಗಿರ್ಲಿಲ್ಲ, ಆತ್ಮಪ್ರತ್ಯಯವನ್ನು ಕಳ್ಕೊಳ್ತಕ್ಕಂಥದ್ದು, ಒಂದು ಗೌರವವನ್ನು ಕಳ್ಕೊಂಡು ಒಬ್ಬ ಒಬ್ಬ ಮನುಷ್ಯನನ್ನು ಗೌರವಿಸುವಾಗ ಯಾವ ನಡ್ಕೊಳ್ಬೇಕು ಅನ್ನುವಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಪ್ರಜ್ಞೆಯಿಂದ ಇರ್ತಕ್ಕಂಥದ್ದು. ಅದನ್ನ ಸರಿ ಇಲ್ಲ ಅಂತ ಹೇಳಿದಾಗ, ಕುವೆಂಪು ಹೇಳಿದಾಗ ಹಲವು ಜನ ಹುಚ್ಚರೇ, ಹುಚ್ಚನಲ್ಲದನರನ್ನು ಹುಚ್ಚನಂತೆ ತೋರ್ಪ ಅಂತೇಳಿ ನಾವೇ ಹುಚ್ಚರಾಗಿ ಕಾಣಿಸ್ತಾ ಇದ್ದೀವಿ. ಆ ದೃಷ್ಟಿಯಿಂದ ನಾನು ಇವತ್ತು ಸತ್ಯನಾರಾಯಣ ಅವರನ್ನ ನಿಮ್ಮ ಪರವಾಗಿ ಸ್ವಾಗತ. ಸತ್ಯನಾರಾಯಣ ಅವರು ಆಕಾಶವಾಣಿಯಲ್ಲಿ ಅವರ ಕಾರ್ಯಕ್ರಮ ಆಯೋಜಕರಾಗಿದ್ದರು. ಬಹುಶ್ರುತರು ಅವರು, ಕಾವ್ಯಗಳ ಬಗ್ಗೆ ಅಪಾರವಾದಂಥ ತಿಳುವಳಿಕೆ ಇರ್ತಕ್ಕಂಥವ್ರು, ಒಳ್ಳೆಯ ಗಮಕಿ, ಕನ್ನಡ ಸಾಹಿತ್ಯವನ್ನು ಆಳವಾಗಿ ಅಭ್ಯಾಸ ಮಾಡಿರ್ತಕ್ಕಂಥವನು. ಕೊಟ್ಟಿದ್ದು ನಮಗೆ ತುಂಬಾ ಸಂತೋಷ. ಧನ್ಯತೆಯನ್ನು ಪಡ್ಕೊಂಡಿದ್ದೀವಿ. ಅನೇಕ ಪ್ರಶಸ್ತಿಗಳು ಸತ್ಯನಾರಾಯಣ ಅವ್ರಿಗೆ ಬಂದಿದೆ. ಅವರ ಗಮಕಲಾ ಪರಿಷತ್ತನ್ನು ಕೂಡ ಚೆನ್ನಾಗಿ ನಡೆಸಿದ್ರು. ಈಗ ಅವರದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅಂತಹ ಸತ್ಯನಾರಾಯಣ ಅವರು ಇವತ್ತು ಬಂದಿರತಕ್ಕಂಥದ್ದು ತುಂಬಾ ಸಂತೋಷ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾರೆ.
ಮಹರ್ಷಿ ನಾರದ ವೀಣೆಯ ರೋಮಹರ್ಷಂ ತಾಳ್ದು ಸಹೃದಯಂ ವಾಲ್ಮೀಕಿ ಆತ್ಮಸುಖಿ ಕೇ ಮುಂಬಿಸಿಲಹುಂ ಬಣ್ಣಮಂ ಮಿಂದು ಕಳಕಳಿಸಿ ನಗುತ್ತಿದ್ದ ಕಾಂತಾರ ಪಂಕ್ತಿ ವಿಸ್ತಾರದಲ್ಲಿ ಚೈತ್ರ ಋತು ಪಕ್ಷಿ ಇಂಚರವನಾಸ್ವಾದಿಸುತ್ತೆ. ತೆಳುಗಾಳಿ ಗುಯ್ಯನೆಯೇ ನಿರಿ ನಿರಿ ವಿಕಂಪಿಸುವ ಪಟಿಕ ನಿರ್ಮಲ ನದಿಯ ಪುಲಕಿತ ಮುಕುರದಲ್ಲಿ ಮಜ್ಜನ ಗುಜ್ಜುಗಿರಿಸಲಿರಾವಗಕ್ಕೆ ಸೋಪಾನಗಳಲ್ಲಿಳಿದು ದಿಣ್ಣೆ ಮಳಲಂ ದಂಟಿ ಹೊಳೆಯ ಜೀವನದಂಚನಡಿಗಡಿಗೆ ಸೋಂಕಿಸಿರೆ ಕೇಳ್ದತ್ತಲೊಂದು ರತಿ ಸುಖ ಚಾರು ನಿಸ್ವನಂ. ಆ.
ಇಲ್ಲಿಂದ ಆರಂಭ ಆಗುತ್ತೆ. ಕಂಡೊಲಿದ ನಲ್ಲೆ ಇರೇ ಸಿರಿ ಬಾಳ್ತೆ.
ನಮಸ್ಕಾರ. ಜಗತ್ತಿನ ಶ್ರೇಷ್ಠ ಕಾವ್ಯಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತ ಈ ಎರಡು ಕೃತಿಗಳನ್ನ ಸಾಮಾನ್ಯವಾಗಿ ಹೇಳುವುದುಂಟು. ಮಹಾಭಾರತಕ್ಕಿಂತಲೂ ಪ್ರಾಚೀನವಾದದ್ದು ರಾಮಾಯಣ. ಸಂಸ್ಕೃತದಲ್ಲಿ ವಾಲ್ಮೀಕಿ ಋಷಿ ಬರೆದಂತಹ ಈ ಕಾವ್ಯ ಶ್ರೀಮದ್ ರಾಮಾಯಣ ಅಂತಲೇ ಪ್ರಸಿದ್ಧಿಯನ್ನ ಪಡೆದಿದೆ. ಅಯನ ಅಂದರೆ ದಾರಿ, ನಡೆದ ದಾರಿ. ರಾಮಾಯಣ ಅಂದ್ರೆ ರಾಮ ನಡೆದ ದಾರಿ. ಈ ಕೃತಿಯ ನಾಯಕನಾದಂತಹ ರಾಮ ಯಾವ ಮಾರ್ಗದಲ್ಲಿ ನಡೆದ, ತನ್ನ ಬದುಕನ್ನ ಅವನು ಹೇಗೆ ಕಳೆದ, ಆ ಬದುಕಿನಲ್ಲಿದ್ದ ಮೌಲ್ಯಗಳು ಯಾವುವು, ಇವುಗಳನ್ನ ಕುರಿತು ರಾಮಾಯಣ ಮಹಾಕಾವ್ಯ ತುಂಬಾ ಸೊಗಸಾಗಿ ಹೇಳುತ್ತೆ ಅನ್ನುವಂತಹ ಒಂದು ಮಾತಿದೆ. ಇಲ್ಲಿ ರಾಮನ ನಡೆ ಮುಖ್ಯ, ಕೃಷ್ಣನ ನುಡಿ ಮುಖ್ಯ. ಕೃಷ್ಣ ಏನ್ ಹೇಳ್ದ ಅನ್ನೋದು ಮುಖ್ಯ, ಏನು ಮಾಡ್ದ ಅನ್ನೋದಲ್ವಂತೆ. ರಾಮ ಹೇಗೆ ನಡೆದ ಅನ್ನೋದಿದೆಯಲ್ಲ, ಅದು ಮುಖ್ಯ ಅಂತ. ಹೀಗಾಗಿ ರಾಮಾಯಣ ಒಂದು ಆದರ್ಶ, ಅದು ನಮಗೆ.